ಒಂದು ಭಾಳ ಸ್ಪಷ್ಟವಾಗಿ ನಾನು ನೂರಾರು ಸಲ ಹೇಳಿದ್ದೀನಿ, RSS ನಮ್ಮ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಲಿಲ್ಲ. ಸ್ವಾತಂತ್ರ್ಯ ಚಳುವಳಿನಲ್ಲಿ ಅವರ ಪಾತ್ರ ಏನೂ ಇಲ್ಲ. ಸುಮಾರು 52 ವರ್ಷಗಳ ಕಾಲ ನಾಗ್ಪುರಲ್ಲಿ ಅವರ RSS ಕಚೇರಿ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಅವರು ಹಾರಿಸಲಿಲ್ಲ. ಎಷ್ಟು? 52 ವರ್ಷಗಳ ಕಾಲ ತ್ರಿವರ್ಣ ಧ್ವಜ ಹಾರಿಸಲಿಲ್ಲ ಅವರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಅವರ ಕೊಡುಗೆ ಏನೂ ಇಲ್ಲ.
ಸರ್, ನೆಲಮಂಗಲ ARTO ಅವ್ರ ಮೇಲೆ ಮಹಿಳೆ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿದೆ.
ಶನಿವಾರ ಈಗ ಅಸೆಂಬ್ಲಿ ಇದ್ದಾಗ ನನಗೆ ಮನಸ್ಸಿಗೆ ನನ್ನ ಗಮನಕ್ಕೆ ಬಂತು. ನಿನ್ನೆ ರಜಾ ಇತ್ತು, ಶುಕ್ರವಾರ ಅಸೆಂಬ್ಲಿ ಕ್ಲೋಸ್ ಆಯಿತು. ನಿನ್ನೆ ಶನಿವಾರ ರಜಾ ಇತ್ತು, ಫೋರ್ತ್ ಸ್ಯಾಟರ್ಡೆ ಅಲ್ಲ, ನಿನ್ನೆ ರಜಾ ಇತ್ತು. ನಿನ್ನೆ ಭಾನುವಾರ, ಶನಿವಾರ ರಜಾ ಇತ್ತಲ್ಲ, ಶನಿವಾರ ಭಾನುವಾರ ರಜಾ ಇತ್ತು. ಇವತ್ತು ಒಂದು ಅರ್ಧ ಗಂಟೆ ಕಾಯಿ.
ಸರ್, ಈಗ ಬೆಂಗಳೂರಲ್ಲಿ ನಿನ್ನೆ ಒಂದು ಮಗು ಬಲಿಯಾಗಿದೆ BMTC.
ಈಗ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಎಲೆಕ್ಟ್ರಿಕ್ ಬಸ್ಸಸ್. ಎಲೆಕ್ಟ್ರಿಕ್ ಬಸ್ಸಸ್ ಅಂದರೆ ನಮ್ಮ BMTCಗೆ ಬಾಡಿಗೆಗೆ ತಗೊಂಡಿರ್ತಕ್ಕಂಥ ಬಸ್ಸಸ್ಸು. ಅದು ಕೇಂದ್ರ ಸರ್ಕಾರದ ನೀತಿಯಂತೆ GCC ಮೇಲೆ, ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಮೇಲೆ ನಾವು ಅವರು ಬಸ್ ಅವ್ರದ್ದು, ಮೈಂಟೆನೆನ್ಸ್ ಅವ್ರದ್ದು, ಡ್ರೈವರ್ ಅವ್ರದ್ದು, ಕಂಡಕ್ಟರ್ ಮಾತ್ರ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ನಾನು ಮೊನ್ನೆ MD ಅವರಿಗೆ ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ. MD ಅವರು ಮೊನ್ನೆ ಭಾಳ ಸ್ಪಷ್ಟವಾಗಿ ಆದೇಶ ಕೊಟ್ಟಿದ್ದಾರೆ. 2 ಸಲ ಆಕ್ಸಿಡೆಂಟ್ ಆದರೆ ಅವ್ರು ಇಲ್ಲೇ ಇದ್ದಾರೆ, ಬೇಕಾದ್ರೆ ಅವರು ಒಂದು ಬೈಟ್ ತಗೊಳ್ಳಿ. ಕೆಲವು ಸಂದರ್ಭದಲ್ಲಿ ನಮ್ಮ ಬಸ್ಸುಗಳಲ್ಲಿ ಕ್ಯಾಮ್ರಾಸ್ ಇರುತ್ತೆ, ಒಂದು ಅರ್ಧದಷ್ಟು ಆ ಕ್ಯಾಮ್ರಾ ಇರೋದ್ರಿಂದ ನಮ್ಮ ಡ್ರೈವರ್ಸ್ ತಪ್ಪಿರಲ್ಲ, ಇನ್ನು ಅರ್ಧ ನಮ್ಮ ಡ್ರೈವರ್ಸ್ ತಪ್ಪಿರುತ್ತೆ. ಡ್ರೈವರ್ಸ್ ತಪ್ಪಿರ್ತಕ್ಕಂಥವ್ರ ಮೇಲೆ ಅತ್ಯಂತ ಕಠಿಣ ಕ್ರಮ ತಗೊಳ್ಳಿ ಅಂತ ನಮ್ಮ MD ಅವ್ರಿಗೆ ಹೇಳಿ.